ಶನಿದೇವರ ಪಾದಕ್ಕೆ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ, ನಮ ಪಾರ್ವತಿ ಪದಯೇ ಹರ ಹರ. ಈ ಕಡೆ ಕಥಾಭಾಗ ಹೇಳುವುದಾದರೆ, ಆರು ಗೇಣಿನ ದೇಹವನ್ನು ಮೂರು ಗೇಣಾಗಿ ಮಾಡಿಕೊಂಡು ಮಹಾರಾಜ ವಿಕ್ರಮ ತಾನೊಬ್ಬ ರಾಜನಾಗಿ ಬೇರೊಬ್ಬ ರಾಜನ ಚರಣದಡಿ ತಾನು ನಿಂತಿದ್ದಾನೆ.
ಹ್ಞೂ ನೋಡಿ ಎಣ್ಣೆ ಮೂರಾಕು ಎಣ್ಣೆ ಬಿಡು.
ಮಹಾರಾಜ ಕೇಳ್ತಾನೆ, ಎನೆಯ ದೇಶಿಕ, ಆಲೋಲಿಕೆ ಮನೆಯಲ್ಲಿ ನೀನು ಮುತ್ತಿನ ಸರವನ್ನು ಕದ್ದದ್ದು ನಿಜವೇ? ಇಲ್ಲ ಸ್ವಾಮಿ, ನಾನು ಕಳ್ಳನಲ್ಲ. ಕದಿದಿದ್ದ ಸರವೇನಾಯಿತು
ಎರಡಾಗಲ್ಲ ನೀವು ಒಂದೇ.
ಸ್ವಾಮಿ?
ನಿನ್ನ ಕಾಲಿಂಗ್ ಹೋಗ್ತದೆ ಅದ್ರ
ಹೇಳಿದರೆ ನಂಬುವುದಿಲ್ಲ, ಹೇಳದಿದ್ದರೆ ವಿಧಿ ಇಲ್ಲ. ನಾನು ಹೇಳಿದರೆ ನೀವು ನಂಬೋದಿಲ್ಲ, ಹೇಳದಿದ್ರೆ ವಿಧಿ ಇಲ್ಲ. ಸತ್ಯವನ್ನು ಹೇಳ್ತೀನಿ ಸ್ವಾಮಿ. ಗೋಡೆಯ ಮೇಲೆ ಬರೀತಕ್ಕಂಥ ಹಂಸ ಪಕ್ಷಿ ಜೀವಂತವಾಗಿ ಹಾರಿ ಬಂದು ಮುತ್ತಿನ ಸರವನ್ನು ನುಂಗಿ ಮತ್ತೆ ಹಾರಿ ಹೋಗಿ ಚಿತ್ರಪಟದ ಪಕ್ಷಿಯಾದ್ದನ್ನು ನಾನು ಕಣ್ಣಾರ ಕಂಡೆ, ಇದು ಸತ್ಯ ಅಂದ. ಆ ಸಭೆಯಲ್ಲಿ ಸಾವಿರಾರು ಜನ ಕುಳಿತು ತುಂಬಿ ತುಳುಕಾಡ್ತಂಥ ಸಭೆ, ಎಲ್ಲರೂ ಪಕ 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 ನಗುತ್ತಾರೆ. ನಕ್ಕಾಗ ವಿಕ್ರಮ ತಲೆ ಬಗ್ಗಿಸಿ ಅಳಲು ಆರಂಭಿಸಿದ.
ನೀವು ರಾಮಾಯಣ ಕಳಿಸಿದ್ದೀರಾ?
ಈ ಪ್ರಪಂಚದಲ್ಲಿ ಎಲ್ಲಿಯಾದರೂ ಚಿತ್ರದ ಪಕ್ಷಿ ಬರುವುದುಂಟೆ, ಹಾರವನ್ನು ನುಂಗುವುದುಂಟೆ? ಎಂತ ಮಾತು ಹೇಳ್ತಾ ಇದ್ದಾನೆ ಅಂತ ಎಲ್ಲರೂ ನಕ್ಕಾಗ ತಲೆ ಬಗ್ಗಿಸಿ ವಿಕ್ರಮ ಶರೀರ ದೇವ ನಿನ್ನ ರಾಜ್ಯದ ನ್ಯಾಯವಿದೇನೋ, ನ್ಯಾಯವಿದೇನೋ, ಧರ್ಮವಿದೇನೋ? ದೇವ ನಿನ್ನ ರಾಜ್ಯದ ನ್ಯಾಯವಿದೇನೋ, ನ್ಯಾಯವಿದೇನೋ, ಧರ್ಮವಿದೇನೋ? ಬಡವರ ಗೋಳ ನೋಡಿ ಗುಡಿಗಳಲ್ಲಿ ಅಳುತೆಯ, ಕಲ್ಲು ಮಾಡಿ ಹೃದಯವ ಕಲ್ಲಾಗಿ ನಿಂತೆಯ, ಕಲ್ಲು ಮಾಡಿ ಹೃದಯವ ಕಲ್ಲಾಗಿ ನಿಂತೆಯ. ದೇವ ನಿನ್ನ ರಾಜ್ಯದ ನ್ಯಾಯವಿದೇನೋ, ನ್ಯಾಯವಿದೇನೋ, ಧರ್ಮವಿದೇನೋ?
ಲೋಕಕ್ಕೆಲ್ಲ ಒಬ್ಬ ಸೂರ್ಯ ಒಬ್ಬನೇ ಚಂದಿರ, ಲೋಕಕ್ಕೆಲ್ಲ ಒಬ್ಬ ಸೂರ್ಯ ಒಬ್ಬನೇ ಚಂದಿರ, ಆದರೇನು ಲೋಕದಲ್ಲಿ ಭೇದ ಭಾವನ, ಈ ಲೋಕ ಜೀವನ ಈ ಭೇದ ಭಾವನ. ದೇವ ನಿನ್ನ ರಾಜ್ಯದ ನ್ಯಾಯವಿದೇನೋ, ನ್ಯಾಯವಿದೇನೋ, ಧರ್ಮವಿದೇನೋ ಎಂಬುದಾಗಿ ಕಣ್ಣೀರಿಡುತ್ತಿದ್ದರೆ ಯಾವ ಮಹಾರಾಜ ಕೇಳ್ದ, ಅಯ್ಯ ದೇಶಿಕ, ಕದ್ದಿಂದಾದ್ರು ಒಪ್ಪಿಕೋ, ಶಿಕ್ಷೆ ಕಡಿಮೆ ಆಗುತ್ತೆ. ಇಲ್ಲ ಸ್ವಾಮಿ, ಕಳ್ಳತನ ಮಾಡೋದಕ್ಕಿಂತ ಸುಳ್ಳನ್ನು ಹೇಳುವುದು ಅದಕ್ಕಿಂತಲೂ ಮಹಾ ದೊಡ್ಡ ಪಾಪವಲ್ಲವೇ? ಆ ಪಾಪ ಕಾರ್ಯವನ್ನು ನಾನು ಮಾಡಲಾರೆ. ಮಂತ್ರಿ ಮಹಾಪ್ರಭು, ಇಂತಹ ಕಳ್ಳರಿಗೆ ನಮ್ಮ ರಾಜ್ಯದಲ್ಲಿ ಏನು ಶಿಕ್ಷೆ?
ಸೌತೆಕಾಯಿ ತಗೊಂಡು
ಸ್ವಾಮಿ, ಶಿಕ್ಷೆ ಇನ್ನೇನಿದೆ? ಇವ್ರು ನಿಂಗೆ ಬಿಟ್ಬಿಟ್ರೆ ಪ್ರಪಂಚಕ್ಕೆಲ್ಲ ಕಳ್ಳತನ ಹೇಳ್ಕೊಂಡು ಹೋಗ್ಬಿಡ್ತಾರೆ, ಎಲ್ಲೂ ನಡ್ಕೊಂಡು ಹೋಗ್ಬಾರ್ದು.
ನೆಲ್ಲಿಕಾಯಿ ಎತ್ತಾವ ಒಂದಿಲ್ಲ ಅಂತವ
ಅದರಂತೆ ಇವನೆರಡು ಕಾಲುಗಳನ್ನು ಕತ್ತರಿಸಬೇಕು ಅಂದ. ಆ ಕಟಕ ಇನ್ನೊಬ್ಬ ಸೇವಕ ಮೇಲಕ್ಕೆದ್ದೇಳಿದಂತೆ, ಅಲ್ಲಪ್ಪ, ಕಳ್ತನ ಮಾಡಿದ್ದು ಕೈ ತಾನೆ, ಕಾಲು ಕತ್ತರಿಸಿದ್ರೆ ಏನಾಯ್ತು? ಮಹಾರಾಜ ಹೇಳ್ದ, ಎರಡು ಕೈ ಎರಡು ಕಾಲುಗಳನ್ನು ಕತ್ತರಿಸಿ ಕಾದ ಶಿಲೆಬಂಡಿಯ ಮೇಲೆ ಎಳೆದುಕೊಂಡು ಹೋಗಿ ಇವನನ್ನ ಅಂದರೆ, ಕುಂಜರದ ಮರಿಯ ಮಕರಿಯು ಸೆಳೆದಂತೆ, ಮೂಷಕ ಮಾರ್ಜಾಲವ ಪಿಡಿದೋಡುವಂತೆ ದರ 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 ನಡ್ಕೊಂಡು ಹೋಗ್ತಾ ಇದ್ದಾರೆ.
ಮಂಗಳವಾರ ತೀರ್ಥ ಹಾಕು ಮಂಗಳ ತೀರ್ಥ ಹಾಕು. ಯಾಕೋ ತಗೋ. ಅಷ್ಟೇ ಕುಂಕುಮ ಕೆತ್ಕೊಂಡು ಅದು ಮುಂದೆ ಮಡಗು.
ಪದುಮನಾಭನೇ ಎನಗೆ ಒದಗಿದೆ ಅಪಮಾನ, ಪದುಮನಾಭನೇ ಎನಗೆ ಹಿಂದೂದರ ಮೂಕುಂದ ಗತಿಯಾರೋ ಎನಗೆಲ್ದ. ರಾಜ ರಾಕ್ಷಸನಂತೆ ವ್ಯಾಘ್ರ ಪ್ರಧಾನಿಯೋ, ರಾಜ ರಾಕ್ಷ ತೇಜವರ್ತಕ ಶ್ವಾನ ಪರಿಯಂತೆ ತೋರ್ಪುನೋ, ತೇಜ ಪರಿಯಂತೆ ತೋರ್ಪುನೋ, ಪದುಮನಾಭನೇ ಎನಗೆ ಒದಗಿದೆ ಅಪಮಾನ, ದೇವಾ ದೇವಾ ಶನಿ ದೇವಾ ಶನಿ ದೇವಾ. ರಾಕ್ಷಸನಂತ ರಾಜ, ವ್ಯಾಘ್ರನಂತ ಪ್ರಧಾನಿ, ಶ್ವಾನನಂತಹ ವರ್ತಕ, ಕಂಡು ಕೇಳಿದವರಿಲ್ಲ, ಸಾಕ್ಷಿ ಸಮಕ್ಷಮವಿಲ್ಲ. ಎಂತಹ ಶಿಕ್ಷೆ ನನಗೆ ವಿಧಿಸಿದರು ಅಂದರೆ ಆ ಕರಾಳ ಕಟುಕರು ಮಾರಿಗೆ ಕಡಿಯುವ ಕೋಣನನ್ನ ಯಾವ ರೀತಿ ಅಲಂಕಾರ ಮಾಡಿಕೊಂಡು ಎಳ್ಕೊಂಬರ್ತಾರೋ. ಈಗ ನಾವು ಮಾರಮ್ಮನ ಕ ಕ್ವಾಣ ಬಿಟ್ರೆ ಯಾವ ರೀತಿ ಅಲಂಕಾರ ಕರ್ಕೊಂಬರ್ತೀವಿ? ಬೇವು ಸೊಪ್ಪು ಕಟ್ತೀವಿ, ಎಣ್ಣೆ ಹೊತ್ತೀವಿ, ಅರಿಶಿನ ಕುಂಕುಮ ಮೆತ್ತೀವಿ. ಅದೇ ರೀತಿಯಾಗಿ ಯಾವ ವಿಕ್ರಮನಿಗೆ ತಲೆ ತುಂಬ ಎಣ್ಣೆಯನ್ನು ಹೊತ್ತಿ ಹರಿಶಿನ ಕುಂಕುಮವನ್ನು ಹಣೆಗೆ ಮೆತ್ತಿ ಮಾರಿಗೆ ಬಲಿ ಕೊಡುವ ಕೋಣನ ತೆರದೊಳಗೆ ಎಳೆತಂದರಂತೆ ಕರಾಳ ಕಟುಕರು. ಆ ರಾಜ್ಯದ ಹೊರಭಾಗದಲ್ಲಿ ದೊಡ್ಡದೊಂದ ಅರೆಬಂಡೆ ಕಾದ ಶಿಲೆ, ಆ ಶಿಲೆಯ ಬಂಡೆಯ ಮೇಲೆ ಮಹಾರಾಜ ವಿಕ್ರಮನನ್ನ ತಂದು ಜಾಡಿಸಿ ತಳ್ಳಿದ್ರು. ಅಯ್ಯೋ ಹಬ್ಬ ಅಂತ ಬಿದ್ದ. ಬಿದ್ದು ಗಳ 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 ಗಳದೆ ಅಳುತ್ತಾ ಎರಡು ಕೈಗಳನ್ನು ಜೋಡಿಸ್ತಾನೆ, ನಿಮ್ಮ ದಮ್ಮಯ್ಯ ನನ್ನನ್ನು ಕಡಿಬೇಡಿ, ನನ್ನನ್ನು ಬಿಟ್ಬಿಟ್ಟು ಹೋಗಿ ಅಂದ್ರೆ. ಅಲ್ಲೊಬ್ಬ ಸೇವಕ ಹೇಳ್ದ, ಡೇ ನೀನು ಕಳ್ತನ ಮಾಡುವಾಗ ಎಲ್ಲೋ ಗೊತ್ತ ಬತ್ತಾ ಈ ಬುದ್ಧಿ ನಿನಗೆ? ಅವಾಗ ಬುದ್ಧಿ ಇರ್ಬೇಕಾಗಿತ್ತಾನೆ. ಏನು ನೋಡ್ತಾ ಇದೆಯಾ? ಕತ್ತರಿಸೋ ಎರಡು ಕಾಲುಗಳನ್ನ ಅಂದ್ರೆ. ಆ ಹರಿತವಾದ ಖಡ್ಗವನ್ನು ಕೈಗೆತ್ತಿಕೊಂಡ ಕರಾಳ ಕಟುಕ ಇಂದು ಮುಂದೆ ಯೋಚನೆ ಮಾಡದೆ ವಿಕ್ರಮನ ಎರಡು ಕಾಲುಗಳನ್ನ ಶ್ರೀಮದ್ರಮಾರಮಣ ಗೋವಿಂದ ಸರಕ್ಕನ್ನು ಕತ್ತರಿಸಿಬಿಟ್ಟ.
ಪೂಜೆ ಮಾಡು.
ಇನ್ನೊಬ್ಬ ಸೇವಕ ಹೇಳಿದ, ಇದನ್ನು ನೋಡ್ತೀಯಾ, ಕತ್ತರಿಸು ಕೈಗಳನ್ನ ಅಂದ. ಅದೇ ಖಡ್ಗವನ್ನ ಕೈಗೆತ್ತಿಕೊಂಡು ಎರಡು ಕೈಗಳನ್ನ ಥಳಕ್ಕನೆ ಕತ್ತರಿಸಿದ್ದಾನೆ. ಹರಿಯುತ್ತಿದೆ ಬಿಸಿ ರಕ್ತ, ಬರ ಬರನೆ ಹೊರಳಾಡುತ್ತಿರೆ ರಾಜ. ಮಿಲಿ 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 ಒದ್ದಾಡ್ತಾ ಇದ್ದಾನೆ. ರಕ್ತ ಚಿಲ್ ಚಿಲ್ಲನೆ ಹಾರ್ತಾ ಇದೆ. ಅಯ್ಯೋ ಪುಣ್ಯಾತ್ಮರೇ, ನನ್ನ ಕೈ ಕಾಲು ಕಡದ ಪುಣ್ಯಾತ್ಮರೇ. ಒಳ್ಳೆಯವರ ಬಾಯಲ್ಲಿ ಯಾವತ್ತು ಕೆಟ್ಟ ಮಾತು ಬರೋದಿಲ್ಲ. ಕೈ ಕಾಲುಗಳನ್ನು ಕತ್ತರಿಸಿ ರಕ್ತಧಾರಾಕಾರವಾಗಿ ಹರಿಯುತ್ತಿದ್ದರು. ಕತ್ತರಿಸಿದವರನ್ನ ಕೂಗ್ತನಂತೆ, ಪುಣ್ಯಾತ್ಮರೇ, ನನಗೆ ಕೈ ಕಾಲು ಕಡಿದ ಪುಣ್ಯಾತ್ಮರೇ, ಎಲ್ಲಿದ್ದೀರಪ್ಪ? ಈ ಕತ್ತನ್ನು ಕುಯ್ದು ಬಿಡಿ, ನಾನು ಸಂತೋಷದಿಂದ ಪ್ರಾಣ ಬಿಟ್ಬಿಡ್ತೀನಿ, ಈ ಉರಿಬಾಧೆಯನ್ನು ಮಾತ್ರ ತಡೆಯಕ್ಕಾಗಲ್ಲ ಅಂತ ಅಂದ್ರೆ ಅಲ್ಲೊಬ್ಬ ಕರಾಳ ಕಟುಕ, ಹೃದಯ ಹೃದಯದಲ್ಲಿ ಕರುಣೆ ಇಲ್ಲದಿರ್ತಕ್ಕಂಥ ಪಾಪಿಯವನು ವಿಕ್ರಮ ಮಹಾರಾಜನನ್ನ ಎಡಗಾಲಿನಿಂದ ಒದ್ದು ಹೇಳ್ತಂತೆ, ಮಹಾರಾಜ ಹೇಳಿದ್ರು ಕೈಕಾಲು ಕತ್ತರಿಸು ಅಂತ, ಕುತ್ತಿಗೆ ಕುಯ್ಯಿ ಅಂತ ಅಲ್ಲ ಹೇಳಿರೋದು ಅಂತ ಹೇಳಿ ಒದ್ದಾಗ ವಿಕ್ರಮ ಉರುಳಿ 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 ನಿಂತು ಹೋಯಿತು ಉಸಿರು. ಭಗವಂತನಿಗೆ ಸಮರ್ಪಣೆ ಮಾಡಿಬಿಟ್ಟ. ಜ್ಞಾನ ತಪ್ಪಿ ಹೋಯಿತು. ಈ ಪ್ರಪಂಚದ ಅರಿವೇ ಅವನಿಗಿಲ್ಲ. ಧರ್ಮೇ ರಕ್ಷತಿ ರಕ್ಷತಃ, ಧರ್ಮ ಅಂತಕ್ಕಂಥದ್ದು ಎಲ್ಲಿದ್ದರೂ ಮನುಷ್ಯನನ್ನು ಕಾಪಾಡುತ್ತೆ ಅನ್ನೋಕ್ಕೆ ಈ ವಿಕ್ರಮಾದಿತ್ಯ ಮಹಾರಾಜನ ಕಥೆ ಸಾಕ್ಷಿಯಾಗಿದೆ. ಕಾಡಿನಲ್ಲಿರುವ ಹಕ್ಕಿ ಪಕ್ಷಿಗಳೆಲ್ಲ ಹೋಗಿ ನದಿಗೆ ಹೋಗಿ ರೆಕ್ಕೆಗಳನ್ನು ಅದ್ದುಕೊಂಡು ಬಂದು ಆ ವಿಕ್ರಮಾದಿತ್ಯ ಮಹಾರಾಜನ ತಲೆಯ ಮೇಲೆ ನೀರನ್ನು ಜಲ್ಪಿಸ್ತಾ ಇವೆ. ಇನ್ನು ಕೆಲವು ಪಕ್ಷಿಗಳು ಅಗಲವಾದ ತಮ್ಮ ರೆಕ್ಕೆಗಳನ್ನ ಆ ಚಕೋರ ಪಕ್ಷಿಗಳು ಹರಡಿವೆಯಂತೆ ಆ ವಿಕ್ರಮಾದಿತ್ಯ ಮಹಾರಾಜನ ತಲೆಯ ಮೇಲೆ. ಈ ಪುಣ್ಯಾತ್ಮನಿಗೆ ಬಿಸಿಲು ಬಾತ ಹಾಕಬಾರದು, ನೆರಳು ನೆರಳಾಗಿರ್ಬೇಕು ನಾವು ಅಂತ ಹೇಳಿ ಆ ಹಕ್ಕಿ ಪಕ್ಷಿಗಳೆಲ್ಲ ಕಣ್ಣೀರಾಗ್ತಾ ಇವೆ. ವಿಕ್ರಮ ಮಹಾರಾಜ ಮನದೊಳಗೆ ಹೇಳ್ತಾರೆ, ಶನಿರಾಜ ಶನಿರಾಜ ನಮೋ ನಮೋ ಶನಿರಾಜ, ನಮೋ ನಮೋ ಗ್ರಹತೇಜ, ನಮೋ ನಮೋ ಶನಿರಾಜ. ಪರಮಾತ್ಮ ನಮೋ ನಮೋ ಶನಿರಾಜ, ಓ ನಮೋ ನಮೋ ಗ್ರಹತೇಜ, ಓ ನಮೋ ಶನಿರಾಜ, ಓ ನಮೋ ಗ್ರಹತೇಜ, ಓ ನಮೋ ಶನಿರಾಜ, ಓ ನಮೋ ಗ್ರಹತೇಜ, ನಮೋ ನಮೋ ಶನಿರಾಜ, ನಮೋ ನಮೋ ಗ್ರಹತೇಜ. ಕಾಕಾವಾಹನ ನಮೋ ನಮೋ, ಕಾಲ ಸಹೋದರ ನಮೋ ನಮೋ, ಕರೆಯುವೆ ಬಾರೋ ಶನಿದೇವ, ಮೊರೆಯನು ಕೇಳೋ ಗ್ರಹ ತೇಜ. ಕಾಕಾವಾಹನ ನಮೋ ನಮೋ, ಕಲಿಯುಗದೊಡೆಯ ನಮೋ ನಮೋ, ಕರೆಯುವೆ ಬಾರೋ ನಮೋ ನಮೋ, ಕೇಳದೆ ಮೊರೆಯು ಶನಿದೇವ, ನಮೋ ನಮೋ ಶನಿರಾಜ, ನಮೋ ನಮೋ ಗ್ರಹತೇಜ. ತಂದೆಯು ನೀನೇ ಶನಿರಾಜ, ತಾಯಿಯು ನೀನೇ ಗ್ರಹತೇಜ, ನಂಬಿ ಕೂಗುವೆನು ಬಾರಯ್ಯ, ಕೇಳದೆ ಮೊರೆಯು ದೇವ. ತಂದೆಯು ನೀನೇ ಶನಿದೇವ, ತಾಯಿಯು ನೀನೇ ಮಹದೇವ, ನಂಬಿ ಕೂಗುವೆ ಶನಿರಾಜ, ಕೇಳದೆ ಕೂಗು ದೇವ, ನಮೋ ನಮೋ ಶನಿರಾಜ, ನಮೋ ನಮೋ ಗ್ರಹತೇಜ, ನಮೋ ನಮೋ ಶನಿರಾಜ, ನಮೋ ನಮೋ ಗ್ರಹತೇಜ, ನಮೋ ನಮೋ ಶನಿರಾಜ. ಭಗವಂತನಲ್ಲಿ ತನ್ನ ಪ್ರಾಣವನ್ನು ಸಮರ್ಪಣೆ ಮಾಡಿಬಿಟ್ಟ. ಈ ಪ್ರಪಂಚದ ಜ್ಞಾನವೇ ಅವನು ತಪ್ಪೋಯ್ತು. ನಾನಿಲ್ಲಿದ್ದೇನೆ ಎಂಬ ಹರಿವೇ ಆ ವಿಕ್ರಮಾದಿತ್ಯ ಮಹಾರಾಜನಿಗೆ ಇಲ್ಲೇ ಹೋಯಿತು. ರಕ್ತವೆಲ್ಲ ಹರಿದು ಹರಿದು ಎಪ್ಪುಗಟ್ಟು ಬಿಡ್ತು. ಎರಡು ಕೈ ಕಾಲುಗಳಿಗೂ ಕೂಡ ಆ ಶಿಲೆಗೂ ಆ ಕೈ ಕಾಲಿಗೂ ಸೀಲು ಮಾಡದಂತೆ ಮೆತ್ತ ಹಾಕ್ಬಿಟ್ವಿ. ಯಾವ ವಿಕ್ರಮ ಪ್ರಪಂಚದ ಜ್ಞಾನವನ್ನು ಮರೆತು ಶನಿರಾಜ ಶನಿರಾಜ ಶನಿರಾಜ.